ಇನ್ನು ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆದೇಶ. ಬಳ್ಳಾರಿ ಕೇಂದ್ರ ಕಾರಾಗೃಹದ ಮುಂದೆ ದರ್ಶನ್ ಅಭಿಮಾನಿಗಳ ಹೈಡ್ರಾಮಾ ನಡೆದಿದೆ. ಈಗಾಗಲೇ ಬಳ್ಳಾರಿ ಜೈಲಿನ ಬಳಿ ಆಗಮಿಸ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು. ಬಳ್ಳಾರಿ ಕೇಂದ್ರ ಕಾರಾಗೃಹದ ಮುಂದೆ ದರ್ಶನ್ ಅಭಿಮಾನಿಗಳ ಹೈಡ್ರಾಮಾ ನಡೆದಿದೆ. ಬಳ್ಳಾರಿ ಜೈಲಿಗೆ ದರ್ಶನ್ ರನ್ನ ಶಿಫ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ತಿಳಿತಾ ಇದ್ದಂತೆ ದರ್ಶನ್ ಫ್ಯಾನ್ಸ್ ಅಲ್ಲೂ ಕೂಡ ಬರ್ತಾ ಇದ್ದಾರೆ. ಬರ್ತಾ ಇರುವಂತ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದೇ ಕಷ್ಟ ಆಗಿದೆ. ಬ್ಯಾರಿಕೇಡ್ ಅನ್ನ ಹಾಕಿ ಅಲ್ಲಿ ನಿರ್ಬಂಧಿಸಿದ್ರು ಕೂಡ ಅವರ ಆರ್ಭಟ ನಿಲ್ಲುತ್ತಾ ಇಲ್ಲ. ಚೀರಾಡ್ತಾ ಇದ್ದಾರೆ, ಹಾರಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಹಾಕಿದ್ರು ಜೈಲಿನ ಮುಂಭಾಗ ಬಂದು ಗದ್ದಲ ಮಾಡ್ತಿದ್ದಾರೆ, ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಗೆ ದರ್ಶನ್ರನ್ನ ತಂದು ಬಿಟ್ಟಾಗ್ಲೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಹೊರಗಡೆ ಅವರ ಅಭಿಮಾನಿಗಳನ್ನ ನಿಯಂತ್ರಿಸೋದು ಬಹಳ ಕಷ್ಟ ಆಗಿತ್ತು. ಈಗ ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ಕೇಳಿ ಬಳ್ಳಾರಿಯ ದರ್ಶನ್ ಅಭಿಮಾನಿಗಳು ಜೈಲಿನ ಬಳಿ ಬರ್ತಾ ಇದ್ದಾರೆ. ಹೈಡ್ರಾಮಾ ನಡೆದಿದೆ ಬಳ್ಳಾರಿ ಕೇಂದ್ರ ಕಾರಾಗೃಹದ ಮುಂದೆ. ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ, ಮುಂಜಾಗ್ರತಾ ಕ್ರಮವಾಗಿ ಬ್ಯಾರಿಕೇಡ್ ಅನ್ನ ಹಾಕಿ ಭದ್ರಗೊಳಿಸಿದ್ದಾರೆ. ಆದ್ರೂ ಸಹ ಅಭಿಮಾನಿಗಳ ಆರ್ಭಟ ಮುಂದುವರೆದಿದೆ. ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ ದರ್ಶನ್ ಫ್ಯಾನ್ಸ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಬಂದಾಗ್ಲೂ ಕೂಡ ಇದೇ ರೀತಿಯಾದ ಪರಿಸ್ಥಿತಿ ಇತ್ತು. ದರ್ಶನ್ ಫ್ಯಾನ್ಸ್ ಅಲ್ಲೂ ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ರು, ಅವರನ್ನು ನಿಯಂತ್ರಿಸೋದು ಕಷ್ಟ ಆಗಿತ್ತು. ಈಗ ಬಳ್ಳಾರಿ ಪರಿಸ್ಥಿತಿ ಹಾಗೆ ಆಗಿದೆ. ಅಲ್ಲಿ ಯಾವ ರೀತಿ ಈಗ ಕಂಟ್ರೋಲಿಗೆ ತಗೋತಾ ಇದ್ದಾರೆ ಪೊಲೀಸರು, ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ?
ಆ ಶ್ವೇತಾ, ಈಗಾಗಲೇ ಹೇಳಿದಂತೆ ಇವತ್ತು ಬೆಳಗ್ಗಿಂದನೂ ಕೂಡ ಕೆಲವೊಂದಿಷ್ಟು ಅಭಿಮಾನಿಗಳು ಹಂತ ಹಂತವಾಗಿ ಒಂದೊಂದು ಗುಂಪು ಗುಂಪಾಗಿ ಬರ್ತಕ್ಕಂಥದ್ದು. ಜ ಏನು ಜೈಲಿನ ಮುಂಭಾಗದಲ್ಲಿ ಬಂದು ಆ ಡಿ ಬಾಸ್ಗೆ ಜೈ ಅಂತ ಅಂತಕ್ಕಂಥ ಘೋಷಣೆಗಳು, ನಮ್ಮ ಹೀರೋ ದರ್ಶನ್ ಅಂತ ಘೋಷಣೆಗಳು ಕೂಗ್ತಕ್ಕಂಥ ಕೆಲಸವನ್ನೆಲ್ಲವನ್ನೂ ಮಾಡಿದರು. ಎರಡು ಮೂರು ಬಾರಿ ಕೂಡ ಪೊಲೀಸರು ಅವ್ರನ್ನ ಹೊರಗಡೆ ಕಳ್ಸಕ್ಕಂಥ ಕೆಲಸ ಮಾಡಿದರು. ಯಾಕಂದರೆ ಆ ಬಳ್ಳಾರಿ ಜೈಲಿಗೆ ಬರ್ತಕ್ಕಂಥ ಎರಡು ದೊಡ್ಡ ಮಾರ್ಗಗಳಿದೆ. ಅಂದರೆ ಬಳ್ಳಾರಿ ಜೈಲು ತುಂಬ ಅಗಲವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ದೊಡ್ಡ ಮಾರ್ಗಗಳಿದ್ದಾವೆ. ಏನು ಆರಂಭದ ದುರ್ಗಮ್ಮ ಗುಡಿ ದೇವಸ್ಥಾನದ ಮಾರ್ಗ ಮತ್ತು ಎಂಡ್ ಆಗ್ತಕ್ಕಂಥ ಎಸ್ ಪಿ ಸರ್ಕಲ್ ಮಾರ್ಗ, ಎರಡೂ ಕಡೆ ಬ್ಯಾರಿಕೇಡ್ ಹಾಕಿದ್ರು ಕೂಡ ಆ ಬ್ಯಾರಿಕೇಡನ್ನು ಸೈಡ್ ಸೈಡ್ ಮಾಡಿಕೊಂಡು ಒಳಗಡೆ ಬರ್ತಕ್ಕಂಥ ಅಭಿಮಾನಿಗಳು ಜೈಲ್ ಮುಂದೆ ಬಂದು ದರ್ಶನ್ ಪರವಾಗಿ ಘೋಷಣೆ ಕೂಡ್ತಕ್ಕಂಥ ಕೂಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಜೈಲು ಸಿಬ್ಬಂದಿ ಒಳಗಡೆ ಟೈಟ್ ಸೆಕ್ಯೂರಿಟಿಯನ್ನು ಮಾಡ್ತಾ ಇದ್ರೆ, ಹೊರಗಡೆ ನಮ್ಮ ನಾರ್ಮಲ್ ಪೊಲೀಸರು ಏನಿದ್ದಾರೆ ಅವರೆಲ್ಲರೂ ಕೂಡ ಬಂದು ಎಲ್ಲರೂ ಕೂಡ ಚದುರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಎರಡು ಮೂರು ಬಾರಿ, ಅಂದರೆ ಬೆಳಗ್ಗೆಯಿಂದ ಕೂಡ ಎರಡು ಮೂರು ಬಾರಿ ಗುಂಪು ಗುಂಪಾಗಿ ಬರ್ತಕ್ಕಂಥ ಅಭಿಮಾನಿಗಳನ್ನ ಚದುರಿಸ್ತಕ್ಕಂಥ ಕೆಲಸವನ್ನು ಪೊಲೀಸರು ಮಾಡಿದ್ರು. ಹೇಗೋ ಮಾಡಿ ಒಳಗಡೆ ಬರ್ತಕ್ಕಂಥ ಕೆಲಸವನ್ನು ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಹೀಗಾಗಿ ಈಗಾಗಲೇ ಏನಂದರೆ ಬೆಂಗಳೂರಿಂದ ಬರ್ತಕ್ಕಂಥ ದರ್ಶನ್ ಅವ್ರನ್ನ ನೋಡೋದಕ್ಕೆ ಕಾತುರರಾಗಿ ಕಾಯ್ತಕ್ಕಂಥ ಅಭಿಮಾನಿಗಳು ಯಾವುದೇ ಕ್ಷಣದಲ್ಲಿ ಬಳ್ಳಾರಿಗೆ ಬರ್ಬೋದಾಗಿದೆ. ಬಂದಾಗ ಒಂದು ಕ್ಷಣವಾದರೂ ಅವ್ರನ್ನ ಕಣ್ ತುಂಬಿಕೊಳ್ಬೇಕು ಅನ್ನೋಂಥ ಒಂದು ಕಾತರದಲ್ಲಿ ಕೆಲವೊಂದಿಷ್ಟು ಅಭಿಮಾನಿಗಳು ಕಾಯ್ತಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ನಮ್ಮ ಜೊತೆ ಮಾತಾಡಿದ್ರು. ಬೆಂಗಳೂರಿಗೆ ಹೋದಾಗ ಸಾಕಷ್ಟು ಬಾರಿ ನಮಗೆ ದರ್ಶನ್ ಅವರು ಸಿಕ್ಕಿರಲಿಲ್ಲ, ಆದರೆ ಇವತ್ತು ಬಳ್ಳಾರಿಗೆ ಬರ್ತಾ ಇದ್ದಾರೆ, ಅದೊಂದು ಸುದೈವ, ನಾವು ನೋಡ್ತೀವಿ ಅನ್ನೋಂಥ ಒಂದು ಅಂಧಾಭಿಮಾನದ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದರೆ ಅವ್ರು ಬರ್ತಕ್ಕಂಥ ಸನ್ನಿವೇಶ ಅಂದರೆ ಬಳ್ಳಾರಿಗೆ ಅವರು ಯಾವುದೋ ಒಂದು ಕಾರ್ಯಕ್ರಮ ಅಥವಾ ಸಿನಿಮಾ ಶೂಟಿಂಗ್ ಆಗಿ ಬರ್ತಾ ಇಲ್ಲ, ಅವರು ಒಬ್ಬ ಕೈದಿಯಾಗಿ ಏನು ವಿಚಾರಣಾಧೀನ ಕೈದಿಯಾಗಿ ಅವರು ಬಳ್ಳಾರಿಗೆ ಬರ್ತಾ ಇದ್ದಾರೆ. ಅಂಥದ್ದನ್ನು ಕೂಡ ನೋಡೋದಕ್ಕೆ ಬರ್ತಕ್ಕಂಥ ಅಭಿಮಾನಿಗಳ ಅಂಧಾಭಿಮಾನಕ್ಕೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆ ಶ್ವೇತಾ, ಇದೆಲ್ಲವನ್ನು ಹೊರತುಪಡಿಸಿದ್ರೆ ಏನು ಈಗಾಗಲೇ ಹೇಳಿದಂತೆ ಬಳ್ಳಾರಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಆ ದರ್ಶನ್ ಅವರಿಗಾಗಿಯೇ ಪ್ರತ್ಯೇಕವಂತ ಬ್ಯಾರಿಕನ್ನು ಮಾಡಲಾಗಿದೆ. ಅಲ್ಲಿ ಪ್ರತ್ಯೇಕ ಸಿಬ್ಬಂದಿಯನ್ನು ಕೂಡ ಮೂರು ಪಾಳ್ಯದಲ್ಲಿ ನಿಯೋಜನೆ ಮಾಡ್ತಕ್ಕಂಥ ಕೆಲಸವನ್ನು ಜೈಲಿನ ಸಿಬ್ಬಂದಿಗಳು ಮಾಡಿಕೊಂಡಿದ್ದಾರೆ. ಏನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಶೋಭಾ ರಾಣಿ ಅವರು ಮತ್ತು ಜೈಲಿನ ಸೂಪರಿಂಟೆಂಡೆಂಟ್ ಲತಾ ಅವರು ಕೂಡ ಒಂದು ಸುದೀರ್ಘವಂತ ಚರ್ಚೆಯನ್ನು ಮಾಡಿ ಮೀಟಿಂಗನ್ನು ಮಾಡಿ ಯಾವುದೇ ರೀತಿಯಂಥ ಅಹಿತಕರ ಘಟನೆ ಮತ್ತು ಅವಘಡಗಳು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡತಕ್ಕಂಥ ಯಾವುದೇ ಘಟನೆ ಬಳ್ಳಾರಿಯಲ್ಲಿ ನಡೆಯಬಾರದು ಅನ್ನೋಂಥ ಉದ್ದೇಶದಿಂದ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದಾರೆ. Shweta.
Yes, thank you Narasimhamurthy ನೀವೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.